ಬಟ್ ಈ ಮಟ್ಟದಲ್ಲಿ, ಈ ರೀತಿಯಲ್ಲಿ ಇಷ್ಟು ಸಣ್ಣ ಪುಟ್ಟ ಮಕ್ಕಳಿಗೆ ಇಷ್ಟು ಭಯಾನಕ ಕಾಯಿಲೆಗಳು ಬರುವಂತ ಸಿಚುವೇಶನ್ ಅನ್ನ ನಾವು next 15 years if we all stop eating this rice, this wheat, this milk, this ಮೊಟ್ಟೆ ಇವನ್ನೆಲ್ಲ ಬಿಟ್ಟು ನಮ್ಮದೇ ಆದ ಈ ಅದ್ಭುತವಾದ ಸಿರಿಧಾನ್ಯಗಳನ್ನ ನಮ್ಮ ಮೂಲ ಆಹಾರವಾಗಿ ಮತ್ತು ವೈವಿಧ್ಯಮಯವಾದ ಸಾವಯವ ಆಹಾರ ಪದ್ಧತಿಗಳನ್ನ ನಾವು ನಮ್ಮ ಮನೆಗೆ ತರಿಸ್ಕೊಂಡ್ರೆ, ಇನ್ಫ್ಯಾಕ್ಟ್ ನಿಮ್ಮ ಮನೆಯಲ್ಲಿ ಅಡಿಗೆ ಮನೆ ಇರಬಾರದು ಅಂತ ಈ ಕಂಪನಿಗಳು ಪ್ಲಾನ್ ಮಾಡ್ತಾ ಇವೆ. ನಿಮಗ್ ಗೊತ್ತಾಗ್ತಾ ಇಲ್ಲ. Instant mixes, idli 2 minutes, 2 minutes noodles, 2 minutes dosa, 2 minutes puliyogare, ಈ 2 minutes ಇಲ್ಲ 1 minute ಬಂದ್ಬಿಡ್ತಾರೆ. ನಮ್ಗೆ ಟೈಮ್ ಇಲ್ಲ. ಸೊ ಅಡಿಗೆ ಮನೆ ಹಾಕ್ಬೇಕು, ಬಿಸಿ ನೀರು, ಒಂದು ಸ್ಟವ್. ಇನ್ಫ್ಯಾಕ್ಟ್ ಕಾರಲ್ಲೇ ಮಾಡ್ಕೊಂಡು ಕುಡಿತಾ ಇದ್ದಾರೆ ಜನ ಬೇರೆ ದೇಶಗಳಲ್ಲಿ. ಆ ಗತಿ ಬೇಡ ನಮಗೆ. ಆಹಾರ ಅನ್ನೋದು ಅತಿ ಅದ್ಭುತವಾದ ಪದಾರ್ಥಗಳು. ದೇವರು ಕೊಟ್ಟಿರೋ ಈ ಸಹಜ ವೈವಿಧ್ಯಮಯವಾದ ಅದ್ಭುತವಾದ ಪದಾರ್ಥಗಳನ್ನ ನಾವು ನಮ್ಮ ಬಾಯಿಗೆ ಹಾಕೊಳ್ಳೋದಕ್ಕೆ ಪೂಜೆ ಮಾಡ್ತೀವಿ. ಅದಕ್ಕೆ ನೈವೇದ್ಯ ಅಂತ. ಊಟ ಮಾಡೋ ಮುಂಚೆ ದೇವರಿಗೆ ಹಾಕಿ ಪೂಜೆ ಮಾಡಿ ಅದನ್ನ ಪ್ರಸಾದ ಅಂತ ತಿಂತೀವಿ. ಇನ್ಫ್ಯಾಕ್ಟ್ ಈಗ್ಲೂ ನಮ್ಮ ದೇವಾಲಯಗಳಲ್ಲಿ ಹೋದ್ರೆ ಪ್ರಸಾದ ಅಂತ ಕೊಡ್ತಾರೆ. ಅಂದ್ರೆ ದೇವರು ಕೊಟ್ಟಿರೋ ಈ ಅದ್ಭುತವಾದ ಪದಾರ್ಥಗಳನ್ನ ಪ್ರಸಾದ ಅಂತ ಭಾವಿಸಿ ತಿಂದ್ರೆ ನಿಮಗೆ ಆರೋಗ್ಯ ಬರುತ್ತೆ. ಅಫ್ಕೋರ್ಸ್ ಈಗ ದೇವಾಲಯಗಳಲ್ಲಿ ಕೊಡೋ ಪದಾರ್ಥಗಳು ಪ್ರಸಾದ ಅಲ್ಲ. ಇನ್ಫ್ಯಾಕ್ಟ್ ಕುಂಕುಮ, ನೀವು ಇಟ್ಕೊಳ್ಳೋ ಕುಂಕುಮವನ್ನು ಹಾಳು ಮಾಡಿದ್ದಾರೆ ಬರೀ chemicals. So many women come to me, ಕುಂಕುಮ ಇಟ್ಕೊಂಡು ಇಲ್ಲಿ ಅಲರ್ಜಿ ಆಗಿದೆ ಡಾಕ್ಟ್ರೆ, ಕಪ್ಪು ಆಗಿದೆ, ಕುರು ಆಗಿದೆ ಅಂತ. ಅದಕ್ಕೆಲ್ಲ ಅದ್ಭುತವಾಗಿ ಎಳ್ಳೆಣ್ಣೆ ಮತ್ತು ಕೊರಲೆ ಅಕ್ಕಿ ಊಟ ಮಾಡಿದ್ರೆ ಅವೆಲ್ಲ ಹೋಗ್ತವೆ. ಇನ್ನೊಂದು ಹೊಂದಲಗ ಸೊಪ್ಪು ಅಂತ ಇದೆ. ಈ ಅಲರ್ಜಿಸ್, ಈ ಮೈ ಮೇಲೆ ಬರೋ ಹೊಂದಲಗ ಸೊಪ್ಪು ಊಟ ಮಾಡೋದು, ಅದರ ರಸವನ್ನ ಹಚ್ಚೋದು, ನಿಮ್ಮ ತ್ವಚ ಶುದ್ಧ ಆಗಕ್ ಶುರು ಆಗುತ್ತೆ. ಸೊ ಈ ರೀತಿ ದೇವರು ತುಂಬಾ ಪದಾರ್ಥಗಳನ್ನ ನಮಗ್ ಕೊಟ್ಟಿದ್ದಾರೆ. ಅರಿಶಿನ ಕಷಾಯ ಕುಡಿದ್ರೆ ನಿಮ್ಮ ಮಕ್ಕಳ ಸೂಕ್ಷ್ಮ ಗ್ರಾಹಿತನ ಹೆಚ್ಚಾಗತ್ತೆ. ಅದೇ ನಿಟ್ಟಿನಲ್ಲಿ ಯೋಚನೆ ಮಾಡಿ, ಈ ಪಾರ್ಕಿನ್ಸನ್ಸ್ ಡಿಸೀಸ್ ಅಂತ ನೀವು ಯಾರು ನಾನು ಯಾರು ಮರುವು ರೋಗ, ಬೆಳಗ್ಗೆ ಎದ್ದು ಒಂದು ಚಮಚ ಕೊಬ್ಬರಿ ಎಣ್ಣೆ, ರಾತ್ರಿ ಒಂದು ಚಮಚ ಎಳ್ಳೆಣ್ಣೆ, ಮಧ್ಯದಲ್ಲಿ ಅರಿಶಿನ ಕಷಾಯ ಮತ್ತು ಆರ್ಕ ಸಾಮೆ ಕೊರ್ಲೆ ಊಟ ಮಾಡಿದ್ರೆ 6 ತಿಂಗಳಲ್ಲಿ ಕೈಕಾಲು ನಡಿಗೆ ರೋಗ ಹೋಗಿ ಕಾರ್ ಡ್ರೈವ್ ಮಾಡ್ಕೊಂಡಿರೋ 68 ವಯಸ್ಸಿದ್ದ 100 ಜನ ಇದ್ದಾರೆ ನಮ್ಮ. ಅಂದ್ರೆ ಇದು ವಾಸಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು.
ಇಷ್ಟು ನಾನೇನು ಔಷಧಿಗಳೇನು ದೊಡ್ಡದಾಗಿ ಕೊಡ್ತಾ ಇಲ್ಲ. ನೀವು ಮಾಡ್ತಾ ಇರೋ ಈ ಭಯಾನಕವಾದ ಪದಾರ್ಥಗಳು ನಿಮ್ಮ ಬಾಯಿಗೆ ಹೋಗದೆ ಇರಂಗೆ ನೋಡ್ಕೊಂಡ್ರೆ, ಅಕ್ಕಿ, ಗೋಧಿ, ಹಾಲು, ಸಕ್ಕರೆ, ಇನ್ನೇನ್ ತಿನ್ಬೇಕು ಡಾಕ್ಟ್ರೆ ಅಂತ ನೀವು ಕೇಳ್ಬೋದು. ಅದ್ರ ಬಗ್ಗೆ ಹೇಳೋದು ಕೊನೆಯ ಅಂಶ ಇಟ್ಕೊಂಡಿದ್ದೆ. ರಾಗಿ, ಜೋಳ, ಸಜ್ಜೆ, ಬರಗು, ಮೆಕ್ಕೆಜೋಳ, ಇದರಲ್ಲಿ ನಾರಿನ ಅಂಶ 2ರಿಂದ 4% ಇದೆ, 2 to 4%. ರಾಗಿ, ಜೋಳ, ಸಜ್ಜೆ, ಬರಗು, ಇನ್ಫ್ಯಾಕ್ಟ್ ಫಾರಿನ್ ಇಂದ ಬರೋ ಓಟ್ಸು, ಕಿನೋವಾ, ಚಿಯಾ, ಟಿಫ್ ಇವೆಲ್ಲಾನು ಈ 2 to 4%. ಅಂದ್ರೆ ಈ ಧಾನ್ಯಗಳನ್ನ ತಿಂದ್ರೆ ನಿಮ್ಮ ಗ್ಲೂಕೋಸು ರಕ್ತಕ್ಕೆ ಇನ್ಸ್ಟೆಡ್ ಆಫ್ 15-20 minutes 1 hour ಅಲ್ಲಿ ಬಂದು ಸೇರುತ್ತೆ. ಅದೇ ಸಿರಿಧಾನ್ಯಗಳನ್ನ ತಿಂದ್ರೆ 5 to 6 hours ತಗೊಳುತ್ತೆ. ಅಂದ್ರೆ ನಿಮ್ಗೆ ರೋಗ ಬಂದಿದೆ, ಡಯಾಬಿಟಿಸ್ ಇದೆ, BP ಇದೆ, ಥೈರಾಯ್ಡ್ ಇದೆ, ಇವೆಲ್ಲ ಇದೆ ಅಂದ್ರೆ ನೀವು ಈ ತಟಸ್ಥ ಧಾನ್ಯ ಅಂತ ಕರಿತೀನಿ ನಾನು ಇದನ್ನ, ರಾಗಿ, ಜೋಳ, ಸಜ್ಜೆ ಇವನ್ನೆಲ್ಲ ತಟಸ್ಥ ಧಾನ್ಯಗಳು ನಿಮ್ಮ ರೋಗವನ್ನ ವಾಸಿ ಮಾಡೋ ಗುಣ ಇಲ್ಲ. So we need to go to this 5 wonderful grains. ಅದಕ್ಕೆ ಇದನ್ನ ಪಂಚರತ್ನಗಳು ಅಂತಾನು ಕರಿತೀನಿ ನಾನು. ಸಿರಿಧಾನ್ಯಗಳು, ನವಣೆ, ಸಾಮೆ, ಆರ್ಕ, ಊದಲು, ಕೊರ್ಲೆ ತಿಂದ್ರೆ ನಿಮಗೆ ಈ ರೋಗವನ್ನ ನಿಭಾಯಿಸ್ಕೊಳ್ಳೋ ಶಕ್ತಿ ಅಲ್ಲ, ನಿರ್ನಾಮ ಮಾಡೋ ಶಕ್ತಿ ಇದೆ. ಅದು ವ್ಯತ್ಯಾಸ. ಸೊ ನಿಮ್ಮ ಮಕ್ಕಳಿಗೆ ರೋಗ ಇಲ್ಲ ಅಂದ್ರೆ you have 10 grains to eat, not 5. ರಾಗಿ, ಜೋಳ, ಸಜ್ಜೆ, ಬರಗು, ಮೆಕ್ಕೆಜೋಳನು ನೀವು ನಿಮ್ಮ ಮಕ್ಕಳಿಗೆ ಆಹಾರವಾಗಿ ಕೊಡಬಹುದು. ಸೊ ಒಂದೊಂದು ದಿವಸ ಒಂದೊಂದು ಧಾನ್ಯ ಕೊಡಿ. ಈಗ ತುಂಬಾ ಜನ ಈ 5 ಧಾನ್ಯ ಒಳ್ಳೇದು, ಎಲ್ಲ ಮಿಕ್ಸ್ ಮಾಡಿ ಇಡ್ಲಿ ಮಾಡ್ತೀನಿ, ಎಲ್ಲ ಮಿಕ್ಸ್ ಮಾಡಿ ಮುದ್ದೆ ಮಾಡ್ತೀನಿ, ಎಲ್ಲ ಮಿಕ್ಸ್ ಮಾಡಿ ದೋಸೆ ಮಾಡ್ತೀನಿ, ಮಲ್ಟಿಗ್ರೈನ್. ಈ ಮಲ್ಟಿಗ್ರೈನ್ ಅನ್ನೋದು ವ್ಯಾಪಾರಂ ದ್ರೋಹ ಚಿಂತನಂ ನಮ್ಮ ಹಿರಿಯರು ಹೇಳಿದ್ದಾರೆ. ಅಂದ್ರೆ ಅವ್ರಿಗೂ ಈ ಫ್ಲೋರ್ ಮಿಲ್ ಅಲ್ಲಿ ಎಲ್ಲ ಹಾಕಿರ್ತಾರೆ, ಎಲ್ಲ ಮಿಕ್ಸ್ ಆಗಿರೋದನ್ನಾನು ಬಿಡಕ್ಕೆ ಮನಸ್ಸಿಲ್ಲ ಅವ್ರಿಗೆ. ಏನ್ ಹೇಳ್ತಾರೆ, ಎಲ್ಲ ಮಿಕ್ಸ್ ಮಾಡಿ ತಿಂದ್ರೆ ನಿಮ್ಗೆ ತುಂಬಾ ಒಳ್ಳೇದು. So multigrain, fruit salad, fruit punch ಎಲ್ಲ ಮಿಕ್ಸ್ ಮಾಡಿ. ಅದು ಎಷ್ಟು ಮುಟ್ಟಾಳ್ತನ ಅಂತ ನಿಮ್ಗೆ ಯಾಕೆ ಗೊತ್ತಾಗ್ಬೇಕು ಅಂದ್ರೆ, ನವಣೆ ತಿಂದ್ರೆ ನಿಮ್ಮ ನರನಾಡಿಗಳು ಕ್ಲೀನ್ ಆಗ್ತವೆ, ಊದಲು ತಿಂದ್ರೆ ನಿಮ್ಮ ಯಕೃತ್ತು, ಮೆದುಜೀಕಾರಂಗ, ಮೂತ್ರಪಿಂಡಗಳು ಕ್ಲೀನ್ ಆಗ್ತವೆ, ಆರ್ಕ ತಿಂದ್ರೆ ನಿಮ್ಮ ಮೂಳೆ ಮಜ್ಜೆ, ರಕ್ತ, ಇಡೀ ರಕ್ತ ಶುದ್ಧ ಆಗತ್ತೆ, ಕೊರ್ಲೆ ತಿಂದ್ರೆ ಪಚನಾಂಗಗಳು ಪೂರ್ತಿ ಕ್ಲೀನ್ ಆಗ್ತವೆ, ಲಿಟಿಲ್ ಮಿಲೆಟ್ ಸಾಮೆ ತಿಂದ್ರೆ.
ಯಾವ ಬೀಜ ಕಣಗಳು, ವೀರ್ಯ ಕಣಗಳು ಇಲ್ಲ, ಮಕ್ಕಳು ಹುಟ್ಟುತ್ತಾ ಇಲ್ಲ ಅನ್ನೋರಿಗೆ ಸಾಮೆ ಅಕ್ಕಿ 6 ತಿಂಗಳು ರಾತ್ರಿ ಹೊತ್ತು ಒಂದು ಹೊತ್ತು ಊಟ ಮಾಡಿಸಿದ್ರೆ 6 ತಿಂಗಳಿಗೆ ವೀರ್ಯ ಕಣಗಳು ವೃದ್ಧಿ ಆಗ್ತವೆ. ಅಂದ್ರೆ ಅಲ್ಲಿ ನಿಮ್ಮ ಮುಂದಿನ ಪೀಳಿಗೆಗಳನ್ನ ಉತ್ಪಾದನೆ ಮಾಡುವ ಶಕ್ತಿಯನ್ನ ನಿರ್ವೀರ್ಯ ಮಾಡಿದ್ದನ್ನ ಶುದ್ಧ ಮಾಡೋ ಗುಣ ಸಾಮೆ ಅಕ್ಕಿಯಲ್ಲಿದೆ. ಅದೇ ರೀತಿ PCOD, polycystic ovaries, ನೀರ್ಗುಳ್ಳೆಗಳು ಬಂದಿರೋ ಎಲ್ಲ ಹೆಣ್ಮಕ್ಳು ಸಾಮೆ ಅಕ್ಕಿಯನ್ನ ಯಥೇಚ್ಛವಾಗಿ ತಿನ್ನಿ 6 ತಿಂಗಳು ದಿವಸ 1 ಗಂಟೆ ನಡೆದ್ರೆ ನಿಮ್ಮ PCOD ಮಾಯ ಆಗತ್ತೆ. ಅಂದ್ರೆ ನಾನು ಹೇಳಿದ್ದೇನೆ, ಈಗ ಒಂದೊಂದು ಧಾನ್ಯದಲ್ಲಿ ನಮ್ಮ ದೇಹದಲ್ಲಿ ಒಂದೊಂದು ಅಂಶವನ್ನ ನಿರ್ಮಲ ಮಾಡುವತಕ್ಕಂತ ಗುಣ ಇದೆ. It is not just providing energy. Mix ಮಾಡಿ ತಿಂದ್ರೆ, ಈಗ ಚಾಮುಂಡಿ ಬೆಟ್ಟ 1000 ಮೆಟ್ಲು ಹತ್ತಿದ್ರೆ ಚಾಮುಂಡಿ ಕಾಣಿಸ್ತಾಳೆ. ದಿವಸ ನೀವು 300 ಮೆಟ್ಲು ಹತ್ತೋದು ಇಳಿಯೋದಂಗ ಆಗತ್ತೆ. ಯಾಕಂದ್ರೆ ನವಣೆ ತಿಂದ್ರೆ ನಿಮ್ಗೆ ನವಣೆ ಪೂರ್ತಿ ನವಣೆ, ಓನ್ಲಿ 1/5 ತಿಂದಿದ್ದೀರಾ. ಅದನ್ನ ಬೇರೆ ವಿಷಯಗಳು. But theoretically, technically you are scientific in eating each at a time. ಅಂದ್ರೆ 2 ದಿವಸ ಆರ್ಕ ತಿಂದ್ರೆ ನಿಮ್ಮ ರಕ್ತ ಪೂರ್ತಿ ಕ್ಲೀನ್ ಆಗಿರುತ್ತೆ. 2 ದಿವಸ ನವಣೆ ತಿಂದ್ರೆ ನಿಮ್ಮ ನರನಾಡಿಗಳು ಕ್ಲೀನ್ ಆಗುತ್ತವೆ.